ಕಡಲೆಕಾಯಿ, ಕಡಲೆ ಬೀಜ FREE. ಅವ್ರಿಗೆ ದುಡ್ಡು ಕೊಟ್ಟಿದ್ದೀನಿ ಕಡಲೆಕಾಯ್ದು, ಜನರಿಗೆ ನಾನು FREE ಕೊಡ್ತಿದ್ದೀನಿ. ಬಟಾಣಿ ಇದೆ, ಒಂದಿದೆ, ತಗೊಳ್ಳಿ. Thank you, thank you sir. Madam ತಗೊಳ್ಳಿ, ನನಗ್ ತಾನೇ ಕೊಡ್ಬೇಕಾಗಿರೋದು, ನಾ ತಾನೇ ಸೆಲ್ ಮಾಡ್ತಿರೋದು.
ಅವ್ರಿಗೆ ತಾನೇ ಕೊಡೋದು ಹೆಂಗಿದ್ರು.
ನಾನು ಕೊಟ್ಟಿದ್ದೀನಿ ತಾನೆ ಆಲ್ರೆಡಿ. ಕೊಡಿ ಬ್ರಾ. ಏ ಸುಮ್ನೆ ಹೇಳ್ದೆ, ಪರವಾಗಿಲ್ಲ ಇಟ್ಕೊಳ್ಳಿ. ಹಾ FREE, ನಿಜವಾಗ್ಲು. ನನಗ್ ದುಡ್ಡು ಕೊಡಕ್ ಹೋಗ್ಬಿಡಿ, ನನಗ್ ದುಡ್ಡು ಕೊಟ್ರೆ ಯೂಸ್ ಇಲ್ಲ. Thank you sir, thank you sir. ಇದು ನಮ್ಮ ಚಾನೆಲ್ ಕಡೆಯಿಂದ FREE ಕೊಡ್ತಾ ಇದೀವಿ, ತಗೊಳ್ಳಿ ತಗೊಳ್ಳೋದಾರೆ. Thank you sir. ಒಂದು ದೊಡ್ಡ ತಪ್ಪು ಕೆಲಸ ಏನ್ ಮಾಡ್ಕೊಂಡೇನಾರು ಅಂದ್ರೆ, ಅಲ್ಲಿ ಇನ್ನೊಬ್ರು ಇದಾರೆ ಕಡ್ಲೆಕಾಯಿ ಮಾರೋರು. ಪಾಪ ತಾತ ಏಜ್ ಆಗಿದೆ ಅವ್ರಿಗೆ, ಒಂದ್ ಸ್ವಲ್ಪ ಬ್ಲೈಂಡ್ ಕೂಡ ಇದಾರೆ. ಅವ್ರಿಗೆ ಕಾಂಪಿಟೇಷನ್ ಗೆ FREE ಆಗಿ ಕೊಡ್ತಾ ಇದೀರಿ. ನಂದೇ ತಪ್ಪು ಕೆಲಸ ಅಂತ ನನಗೆ ಫಸ್ಟ್ ಟೈಮ್ ರಿಯಲೈಸ್ ಆಗ್ತಿದೆ. ಸೊ ಏನು ಮಾಡಂಗಿಲ್ಲ.